ವಿಶ್ವನಾಥನು ತಂದೆಯಾದರೆ ವಿಶಾಲಾಕ್ಷಿ ತಾಯಿಯಲ್ಲವೇ. ಯಶೋಧ ಕೃಷ್ಣನ ಬೆಳೆಸಿದರೇನು, ಯಶೋಧ ಕೃಷ್ಣನ ಬೆಳೆಸಿದರೇನು, ದೇವತೆಗೆ ಅವನೇ ಕಂದನಲ್ಲವೇ, ದೇವತೆಗೆ.
ನಮಸ್ಕಾರ ಸರ್, ನಾವು ಬೈರೂಪಗಾರ ಅಂತ ತಲತಲಾಂತರದಿಂದ ಈಗ 100-200 ವರ್ಷದಿಂದ ನಾವು ಕುಷ್ಟಗಿ ತಾಲೂಕು, ಕೊಪ್ಪಳ ಜಿಲ್ಲಾ, Tavaragere ಗ್ರಾಮದವರು. ಇಲ್ಲಿ ನಾವು ರಬಕವಿ, ಬನ್ನಟ್ಟಿ, ಮಾಲಿಂಗ್ಪುರ, ತೇರದಾಳ ಅಷ್ಟು ನಾವು ಪಾತ್ರವನ್ನು 3 ದಿನ ಪಾತ್ರ ಮಾಡಿ ಲಾಸ್ಟಿಗೆ ನಾವು ಎಷ್ಟೇ ಕಲೆಕ್ಷನ್ ಅವ್ರು 10 ಕೊಳ್ಳಿ, 20 ಕೊಳ್ಳಿ, 50 ಕೊಳ್ಳಿ, 100 ಕೊಳ್ಳಿ, ನಮ್ಮ ಹೊಟ್ಟೆಪಾಡಿಗಾಗಿ ನಾವು ಇದೇ ಕಾಯಕಲಿಂದ ನಾವು ಬದುಕೋ.
ಎನ್ನ ಸರಿ ಜಗದೊಳಗೆ ನಾನು ಸರಿ, ಜಗದೊಳಗೆ
ಸೈರಿಸು. ಭೂಮಿ ನುಡಿತ ಕಾಸ್ತವೇ ಕುಡಿತ ಹಕ್ಕ ದಿಕ್ಕ ಪಾಲಕ ದಿಕ್ಕರಿಸಿ ಉತ್ತರವುದು.
ಹೌದ್ರಿಯಪ್ಪ.
ಶಿವನ ಭಕ್ತ ಮುರೀತನ ದಿಮಾಸ್ತನ ಪಟ್ಟಣಾದ
ಕಂಟಿನ್ಯೂ ತಗೋರ.
ಎಲ್ಲವೋ ಭೂಮಿ ನುಡಿತ ಕಾಸ್ತವೇ ಕುಡಿತ ಹಕ್ಕ ದಿಕ್ಕ ಪಾಲಕ ದಿಕ್ಕರಿಸಿ ಹೋಗುತ್ತಿರುವುದು. ಶಿವನ ಭಕ್ತ ಬರೀತ ದಿಮಾಸ್ತನ ಪಟ್ಟಣಕ್ಕಾದ ವೀರ ಪುಂಡ ಪದ್ಮಾಸರ ಸರಿಸಮನಿಗೆ ಯಾರು ಯಾರಿಲ್ಲ. ಮಿಂಡ ದೇವತೆಗಳ ಮಿಂಡ, ತ್ರಿಮೂರ್ತಿಗಳ ಮಿಂಡ. ಒಂದು ಹೆಜ್ಜೆಕ್ಕಿಂತ ಮುಂದೆ ಕೆಟ್ಟರೆ ಭೂಮಿ ಭೂಮಂಡವೇ ಗುದ್ದುಕೊಂಡು ಹತ್ತಿರುವುದು. ನನ್ನ ಕಾಸ್ತವಾದಂತ ತೋಟದಲ್ಲಿ ನೆರ ಪ್ರಾಣಿ ತೋಟವೇ ಕಾಣೋದು. ಬೇಗನೆ ವಿಚಾರ ಮಾಡಬಾರದು ನನ್ನ ಮೇಲೆ.
ಸೇನಾಪತಿ ರಾಜ.
ಯಾರಿ ರಾಜ ಇರುವುದು ನೀನು?
ಮನ್ಯಾಗ ನಮ್ಮ ಹೆಣ್ಮಕ್ಳಿಗೆ ರಾಜ ರೀ.
ಹೆಣ್ಮಕ್ಳಿಗೆ ರಾಜ ಇರುವುದು ನೀನು.
ಹೌದ್ರಿ.
ಈ ರಾಜ ಎಲ್ಲಿಗೆ ಹೊಂಟಿದನಲ್ಲ?
ಎಲ್ಲ ಉಸ್ತಾಸ ಅಂತ ನೌಕರಿ ಮಾಡಕ್ ಹೊಂಟೀನಪ್ಪ.
ವೀರ ಪುಂಡ ಪದ್ಮಾಸ್ತರ ರೈತ
ಆ ಪುಣ್ಯಪಲ್ಲಿ ಮಹಾರಾಜ್ ಕೂಜ್ ಹೈ.
ಉತ್ಸವನನ್ನು ಮಾತನಾಡು.
ಯಾಕ್ರಿಯಪ್ಪ?
ವೀರ ಪುಂಡ ಪದ್ಮಾಸ್ತರ ಸರಿಸಮನುದನು.
ವೀರ ಪುಂಡ ಮುಸ್ತಾ ಸುಮಾರಾಜ್ ಕೂಜ್ ಹೈ.
ಸಾಕು ಮಂತ್ರಿ ಸಾಕು, ನಿನ್ನ ದುಡಿತನವನ್ನು ಮೆಚ್ಚಿದೆ. ನಿನ್ನ ಪಗಾರವನ್ನು ಕೇಳು.
ಹೌದ್ರಿಯಪ್ಪ. ನೀವ್ ಅಂದ್ಬಿಡ್ರಿ ನನ್ನ ಪಗಾರ.
ಒಂದು 50,000 ಕೊಡ್ತಿರ್ಬೋದು,
ಅಯ್ಯೋ ಅಪ್ಪರ, 50,000 ರೂಪಾಯಿ 1 ಲೀಟರ್ ಪೆಟ್ರೋಲ್ ಬರಗಲ್ರಿ ಗಾಡಿಗೆ.
1 ಲಕ್ಷ ರೂಪಾಯಿ ಕೊಡ್ತಿರ್ಬೋದು.
ಅವ್ರದ್ದೊಂದು ಪಾತ್ರ ತಗೋರಿ ಒಮ್ಮೆ.
ಕಟ್ ಮಾಡ್ಲೇನ?
ಕಂಟಿನ್ಯೂ ತಗೋಬೇಕಾರ ಕಂಟಿನ್ಯೂ.
ಶ್ರೀಗಂಧದ
ಈ ಪ್ರೀತಿ ಅರಮನೆಗೆ ಬೆಳಕು ತರುತ್ತಾಳಮ್ಮ.
ಸಾಕು ಸುಂದರಿ ಸಾಕು, ನಿನ್ನ ಬಡತನ ಮೆಚ್ಚಿದೆ. ಯಾವ ಲೋಕದವಳು ಸುಂದರಿ?
ಗಂಧವಾದ ಮಧ್ಯಮೌನಿ ರಾಜ,
ಗಂಧರ್ವದ ಮಧ್ಯಮೂಲಿ ಮಧ್ಯೆ ಬಂದ ಕಾರಣವೇ ಇಲ್ಲಿ ನಿಮಿಷವನ್ನು ಮಠ ಬಿಟ್ಟು ಹಡಿಬಲಾಗಿರುವುದು, ಶ್ರೇಯಸ್ಸಲು ಹೋಮಸ್ತಾ ಇರುವುದು.
ಶಿವನ ಪಾದ ಪೂಜೆ.
ನಮಗೆ ಏಕೆ ನಮಸ್ಕಾರಗಳು? ನಮ್ಮಂತ ದಾನ ಮಾಡುವ ಬದುಕು ನಿಮ್ಮ ಗಂಧಿರಿ ಲೋಕದಲ್ಲಿಲ್ಲ. ಆಡುತ್ತಾ ಪಾಡುತ್ತಾ ಅಮೃತ
ಕಂಡೆ ಬಂಗಾರ ನೀನು. ಆಳಂಬ ಕಡಲಲ್ಲಿ ನಾನು ಕಂಡೆ ಬಂಗಾರದ ಹೆಣ್ಣು ನೀನು. ಕಣ್ಣಿಂದ ಬಳಬಿಸಿ ಸೆಳೆದೆ, ಸಿಹಿಯಾದ ಮನಸೋತು ನಡೆದೆ, ಆಹ ಜೊತೆಗಾರ ನೀನಾದೆ ನನಗೆ.
ಎಷ್ಟು ನಿಮಿಷ ಬಂತ?
ಬಾಗೀರ ಗಂಭೀರ ಬಲೆಯೆಲ್ಲ ನನ್ನ ನಿನ್ನ ಸಂಸಾರ.
ಅವರು ನಮಗೆ ಸರ್ಕಾರದಿಂದನೂ ಸೌಲಭ್ಯಗಳು ಏನು ಇದು ಮಾಡಿಲ್ಲ ಏನ್ರಿ. ಏನು ಜನತಮನೆ ಅಷ್ಟೇ ಮಾಡಿ ಕೊಟ್ಟಿದ್ದಾರೆ. ಏನು ನಮ್ಗೆ ಹೊಲ ಇಲ್ಲ, ಮನೆ ಇಲ್ಲ, ನಮ್ಗೆ ಇದೇ ಕಾಯ್ಕಲಿಂದ ನಾವು ಬದುಕಬೇಕು. ಪ್ರತಿ ವರ್ಷವೂ ನಾನು ವರ್ಷಕ್ಕೊಂದ್ಸಲ ಬಂದು ಇದೇ ಕಾಯ್ಕಲಿಂದನೇ ಊರಾಗ ಸೇವೆ ಮಾಡಿ ನಿಮ್ಮಂಥವ್ರ ಹತ್ರ ನಮ್ಮ ಹೊಟ್ಟೆ ಪಾಡಿಗಳಿಂದ ಬದುಕೊಂಡು ಹೋಗಕ್ಕಂತೂ ಇಲ್ಲಿ ಬರ್ತಾ ಇರ್ತೀವಿ ನಾವು ವರ್ಷ. ಪ್ರತಿ ವರ್ಷ ಬರ್ತೀವಿ ಸರ್. ಕುಷ್ಟಗಿ ತಾಲೂಕು, ಕೊಪ್ಪಳ ಜಿಲ್ಲಾ, Tavaragere ನಮ್ಮದು. ಏನು ಸರ್ ಅಂದ್ರೆ ಸರ್, ನಮ್ಮ ರಾಮಾಯಣ ಮಹಾಭಾರತ ಇಂಥವೆಲ್ಲ ಭಸ್ಮಾಸುರನ ವಧ, ಆಮೇಲೆ ರಾಮ ಲಕ್ಷ್ಮಣ ಹನುಮಂತ ಏನ್ರಿ ರಾಕ್ಷಸ ಪಾತ್ರ ಮಾಡ್ತೀವಿ. ಆಮೇಲೆ ಜಟಾಸುರನ ವಧನ ಪಾತ್ರನೂ ಮಾಡ್ತೀವಿ. ನಾವು 4-5 ದಿನ ಪಾತ್ರ ಮಾಡಿಂದ ಎಲ್ಲ ಕುಲಕ್ಕೊಂದು ಪಾತ್ರ ಮಾಡ್ತೀವಿ ಸರ್. ನಾವು ಫಸ್ಟ್ನೇ ಸಲ ಭಸ್ಮಾಸುರನ ಕಥೆಯನ್ನು ಪಾತ್ರ ಮಾಡ್ತೀವಿ. ಆಮೇಲೆ ಸೆಕೆಂಡು ಮತ್ತೆ ಒಂದು ದಿವಸ ರಾಮ ಹನುಮಂತ ಏನ್ರಿ ಈ ಪಾತ್ರ ಮಾಡ್ತೀವಿ. ಮತ್ತು ಒಂದು ದಿವಸ ಚಂದ್ರು ಲಕ್ಷ್ಮಣನ ಪಾತ್ರನೂ ಮಾಡ್ತೀವಿ ಸರ್. 3-4 ದಿವಸ ನಾವು ಪಾತ್ರ ಮಾಡಿಂದ ಆಮೇಲೆ ಲಾಸ್ಟಿಗೆ ನಾವು ಕಲೆಕ್ಷನ್ ಮಾಡ್ಕೊಂಡು ಅವ್ರು ಎಷ್ಟೇ ಕೊಳ್ಳಿ ನಮ್ಮ ಹೊಟ್ಟೆ ಪಾಡಿ ಬದುಕೊಂಡು.
ಸೈರಿಸು ವೀಕ್ಷಭಕ್ತಿ ಮದರ ವಚನ. ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲದ 21 ಲಕ್ಷ, ವೃದ್ಧ 21 ಲಕ್ಷ, ಇರುವಿ 84 ಕೋಟಿ ಜೀವರಕ್ಷಣೆಗೆ ಅನ್ನಗ್ಗಲೆ ಪರಿಶೀಲನೆ ಬಂದರೆ ಹುಟ್ಟು ಬಾಗಲಕ್ಕ ಮತ್ತೆ ಸಾಯಿ ಬಾಗಲಕ್ಕ ಪುನಃ ಪುನಃ ಸಂಸಾರವೇ ಸಾಗರದಕ್ಕ. ಯಾರ ಬಾಯಿಲಿ ಹೋಮ ನಮ ಶಿವಂತರ ಅವರ ಮನೆಯಲ್ಲಿ ಹಾಳು ಮೃತ್ಯುವಾದ ಪರಮೇಶ್ವರನು. ಜೈ ಶಂಕರ.
ಬಾಬಾ ಶಂಕರ ಮೊರೆ ಕೇಳು ದೇವನೇ ದೇವಾ, ಬಾಬಾ ಶಂಕರ ಮೊರೆ ಕೇಳು ದೇವನೇ.
ನಮೋ ನಮ್ಮ ತಂದೆ ಪರಮೇಶ್ವರ, ನನ್ನ ಪಾದಕ್ಕೆ ನಾನು ವಂದಿಸಿ.
ವಾಮಗ 100 ವರ್ಷ ಆಯುಷ್ಪತಿ ನಿನಗೆ.
ತಂದೆ ಪರಮೇಶ್ವರ, ನಿನ್ನ 100 ವರ್ಷ ಔಷಧಿ ಹರಿಬೇಕಾಗಿರುವುದು.
ನಮಸ್ಕಾರ ಸರ್. ನಾವು ಬೈರೂಪಗಾರ ಅಂತ ತಲತಲಾಂತರದಿಂದ ಈಗ 100-200 ವರ್ಷದಿಂದ ನಾವು ಕುಷ್ಟಗಿ ತಾಲೂಕು, ಕೊಪ್ಪಳ ಜಿಲ್ಲಾ, Tavaragere ಗ್ರಾಮದವರು. ಇಲ್ಲಿ ನಾವು ರಬಕವಿ, ಬನ್ನಟ್ಟಿ, ಮಾಲಿಂಗ್ಪುರ, ತೇರದಾಳ ಅಷ್ಟು ನಾವು ಪಾತ್ರವನ್ನು 3 ದಿನ ಪಾತ್ರ ಮಾಡಿ ಲಾಸ್ಟಿಗೆ ನಾವು ಎಷ್ಟೋ ಕಲೆಕ್ಷನ್ ಅವ್ರು 10 ಕೊಳ್ಳಿ, 20 ಕೊಳ್ಳಿ, 50 ಕೊಳ್ಳಿ, 100 ಕೊಳ್ಳಿ, ನಮ್ಮ ಹೊಟ್ಟೆಪಾಡಿಗಾಗಿ ನಾವು ಇದೇ ಕಾಯ್ಕಲಿಂದನೇ ನಾವು ಬದುಕೋರು. ನಮಗೆ ಸರ್ಕಾರದಿಂದನೂ ಸೌಲಭ್ಯಗಳು ಏನು ಇದು ಮಾಡಿಲ್ಲ ಏನ್ರಿ. ಏನು ಜನತಮನೆ ಅಷ್ಟೇ ಮಾಡಿ ಕೊಟ್ಟಿದ್ದಾರೆ. ಏನು ನಮ್ಗೆ ಹೊಲ ಇಲ್ಲ, ಮನೆ ಇಲ್ಲ, ನಮ್ಗೆ ಇದೇ ಕಾಯ್ಕಲಿಂದನೇ ನಾವು ಬದುಕಬೇಕು. ಪ್ರತಿ ವರ್ಷವೂ ನಾನು ವರ್ಷಕ್ಕೊಂದ್ಸಲ ಬಂದು ಇದೇ ಕಾಯ್ಕಲಿಂದನೇ ಊರಾಗ ಸೇವೆ ಮಾಡಿ ನಿಮ್ಮಂಥವ್ರ ಹತ್ರ ನಮ್ಮ ಹೊಟ್ಟೆಪಾಡಿಗಳಿಂದ ಬದುಕೊಂಡು ಹೋಗಕ್ಕಂತೂ ಇಲ್ಲಿ ಬರ್ತಾ ಇರ್ತೀವಿ ನಾವು ವರ್ಷ. ಪ್ರತಿ ವರ್ಷ ಬರ್ತೀವಿ ಸರ್. ಕುಷ್ಟಗಿ ತಾಲೂಕು, ಕೊಪ್ಪಳ ಜಿಲ್ಲಾ, Tavaragere ನಮ್ಮದು. ಏನು ಸರ್ ಅಂದ್ರೆ ಸರ್, ನಮ್ಮ ರಾಮಾಯಣ ಮಹಾಭಾರತ ಇಂಥವೆಲ್ಲ ಭಸ್ಮಾಸುರನ ವಧ, ಆಮೇಲೆ ರಾಮ ಲಕ್ಷ್ಮಣ ಹನುಮಂತ ಏನ್ರಿ ರಾಕ್ಷಸ ಪಾತ್ರ ಮಾಡ್ತೀವಿ. ಆಮೇಲೆ ಜಟಾಸುರನ ವಧನ ಪಾತ್ರನೂ ಮಾಡ್ತೀವಿ. ನಾವು 4-5 ದಿನ ಪಾತ್ರ ಮಾಡಿಂದ ಎಲ್ಲ ಕುಲಕ್ಕೊಂದು ಪಾತ್ರ ಮಾಡ್ತೀವಿ ಸರ್. ನಾವು ಫಸ್ಟ್ನೇ ಸಲ ಭಸ್ಮಾಸುರನ ಕಥೆಯನ್ನು ಪಾತ್ರ ಮಾಡ್ತೀವಿ. ಆಮೇಲೆ ಸೆಕೆಂಡು ಮತ್ತೆ ಒಂದು ದಿವಸ ರಾಮ ಹನುಮಂತ ಏನ್ರಿ ಈ ಪಾತ್ರ ಮಾಡ್ತೀವಿ. ಮತ್ತೆ ಒಂದು ದಿವಸ ಚಂದ್ರು ಲಕ್ಷ್ಮಣನ ಪಾತ್ರನೂ ಮಾಡ್ತೀವಿ ಸರ್. 3-4 ದಿವಸ ನಾವು ಪಾತ್ರ ಮಾಡಿಂದ ಆಮೇಲೆ ಲಾಸ್ಟಿಗೆ ನಾವು ಕಲೆಕ್ಷನ್ ಮಾಡ್ಕೊಂಡು ಅವ್ರು ಎಷ್ಟೇ ಕೊಳ್ಳಿ ನಮ್ಮ ಹೊಟ್ಟೆ ಪಾಡಿ ಬದುಕೊಂಡು ಹೋಗ್ತೀವಿ ಸರ್. ಸರ್, ನಾವು ದೀಪಾವಳಿ 2 ವರ್ಷಕ್ಕೊಂದು ಸಲ ಬರ್ತೀವಿ ಸರ್. ದೀಪಾವಳಿ ಇರಲಿ, ದಸರಾ ಇರಲಿ, ಅದಕ್ಕೆ ನಮಗಿಲ್ಲ. ನಾವು 2 ವರ್ಷಕ್ಕೊಂದು ಸಲ ಬರ್ತೀವಿ ಸರ್ ಇಲ್ಲಿ. ಸರ್, ನಾವು 8-9 ಜನ ನಾವು ಪಾತ್ರ ಮಾಡ್ತೀವಿ ಸರ್ ಊರಲ್ಲಿ. ಏನು ಸರ್, ವರ್ಷಕ್ಕೊಂದು ಸಲ ನಾವು 8 ಮಂದಿ 9 ಮಂದಿ ಪಾತ್ರ ಮಾಡಿ ಮತ್ತೆಲ್ಲ ಪಾತ್ರ ಹಾಕ್ಬೇಕಲ್ಲ ಸರ್. ಒಬ್ರು ಇಬ್ಬರಿಗೆ ಅಂದ್ರೆ ನಮ್ಗೆ ಪಾತ್ರ ನಡಿಗಿಲ್ಲ ಸರ್ ನಮ್ಮದು. ಏನು ರೀ ಸರ್, ತಲ ತಲಾಂತರ್ಲಿಂದ ಸರ್ ನಮ್ಮ ಅಜ್ಜೋರ್ನು ಸರ್ ಗೌರ್ಮೆಂಟ್ಲಿಂದ ನಮಗೇನು ನಮ್ಮ ಆಶಾಸನೂ ಕೊಟ್ಟಿಲ್ಲ ಸರ್. ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಕೊಟ್ಟಿವಿ ನಾವು, ನಮ್ಮ ಆಶಾಸನ ಕೊಟ್ಟಿಲ್ಲ, ಏನು ಇದು ಮಾಡಿಲ್ಲ. ಏನೋ ತಾವರಗೇರಿ, ಕುಷ್ಟಗಿ ತಾಲೂಕು ತಾವರಗೇರಿ ಒಳಗೆ ನಮ್ಮ ಜನತ ಮನೆ ಅನಿಸ್ತು ಆಗ್ಯಾವ ಸರ್. ಮನೆ ಕೊಟ್ಟಾರ, ಸುಳ್ಳು ಮಾತಾಡೋಕೆ ಬರೋದಿಲ್ಲ, ಮನೆ ಆಗ್ಯಾವ.
ವಿಶ್ವನಾಥನು ತಂದೆಯಾದರೆ ವಿಶಾಲಾಕ್ಷಿ ತಾಯಿಯಲ್ಲವೇ? ಯಶೋಧ ಕೃಷ್ಣನ ಬೆಳೆಸಿದರೇನು, ಯಶೋಧ ಕೃಷ್ಣನ ಬೆಳೆಸಿದರೇನು, ದೇವತೆಗೆ ಅವನೇ ಕಂದನಲ್ಲವೇ, ದೇವತೆಗೆ ಅವನೇ.
ನಿಮ್ಮ ಮನೆಯ ಅಂದಚಂದಕ್ಕಾಗಿ ಉತ್ತಮ ಫರ್ನಿಚರ್ ಹುಡುಕ್ತಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಧೋಳದಲ್ಲಿ ಆರಂಭವಾಗಿದೆ ನ್ಯೂರಾಜ್ ಪುರೋಹಿತ್ ಪ್ಲೈವುಡ್ ಮಳಿಗೆ. ಮನೆಗೆ ಬೇಕಾದ ಪ್ಲೈವುಡ್, ಹಾರ್ಡ್ವೇರ್, ಗ್ಲಾಸ್ ಐಟಮ್ಸ್ಗಳು ಎಲ್ಲವೂ ಇಲ್ಲಿ ಲಭ್ಯ. Digital lockers, modular kitchen, kitchen ಇಂಟೀರಿಯರ್ಸ್ಗಳ ಅಳವಡಿಕೆಗೆ the best ಮಳಿಗೆ ಇದು. ಗ್ರೀನ್, ಸೆಂಚುರಿ ಪ್ರೈಮ್, ಸಭೂರಿ, ಹೆರನ್ ಪ್ಲೈವುಡ್ಗಳ ವೆರೈಟಿಗಳಿವೆ. ದೇಶದಲ್ಲೇ ಮೊಟ್ಟ ಮೊದಲ ಬಾರಿ ಇನ್ಶೂರೆನ್ಸ್ ಜಾರಿ ಮಾಡಿರುವ ಪ್ಲೈವುಡ್ ಅಂದ್ರೆ ಹರೇನ್ ಪ್ಲೈವುಡ್ ಆಗಿದೆ. ಇನ್ನು ಕಿಚನ್ ಇಂಟೀರಿಯರ್ಗೆ ಬೇಕಾದ ಗೋದ್ರೇಜ್ ಮತ್ತು ಜಿಎಲ್ಕೆ ಪ್ರೀಮಿಯಂಗಳಿವೆ. ಇದರೊಂದಿಗೆ ಜೆಮ್ಯಾಕ್ಸ್, ಹ್ಯಾಪಲೆ, ಹ್ಯಾಪೋ, ಯುರೋಪಾ ಹಾರ್ಡ್ವೇರ್ಗಳ ಜೊತೆಗೆ ಎಲ್ಲಾ ತರಹದ ಫೆವಿಕಾಲ್ ಮತ್ತು ಗ್ರಾಹಕರಿಗೆ ಬೇಕಾಗುವ ಇನ್ನಿತರ ಕಂಪನಿಯ ವಸ್ತುಗಳು ದೊರಕುತ್ತವೆ. ನಿಮ್ಮ ಮನೆ ಸುಂದರಗೊಳಿಸಲು ಇನ್ನೇಕೆ ತಡ? ಬನ್ನಿ ಮುಧೋಳ ನ್ಯೂರಾಜ್ ಪುರೋಹಿತ್ಗೆ. ಸ್ಥಳ ವಲ್ಲಿಗೌಡರ್ ಪೆಟ್ರೋಲ್ ಪಂಪ್ ಹತ್ತಿರ, ಮಂಟೂರ್ road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.